ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತೇಳು. ವಸಿಷ್ಠನ ಮಾತಿಗೆ ನೊಂದು ತವರು ಮನೆಗೆ ಬಂದಿದ್ದಳು ಮೈಥಿಲಿ. ಚೋಟು ಹೇಗಿದೀಯಾ ಎಂದು ಪ್ರೀತಿಯಿಂದ ಕಣ್ತುಂಬಿಕೊಂಡು ಕೇಳಿದಳು ತಮ್ಮನ. ಕಾಲೇಜ್ ಮುಗಿಸಿ ಬಂದವನ ಓಡಿ ಹೋಗಿ ತಬ್ಬಿದಳು. ನೋಡಿ ವಾರಗಳೇ ಆಗಿ ಹೋಗಿತ್ತಲ್ಲ. ಚಿಕ್ಕಮ್ಮ ಇವ್ರ್ಯಾರು ನಮ್ಮನೆಗೆ ತಪ್ಪಿ ಬಂದಿರಬೇಕು ಕೇಳಿ ಎಂದು ಅವಳನ್ನು ಮಾತನಾಡಿಸದೆ ನೋಡದೆ ತನ್ನ ರೂಮಿಗೆ ಕಡೆಗೆ ಹೊರಟ ವಿಶಾಲ್. ಚೋಟು, ಈ ಅಕ್ಕ ಅಷ್ಟು ಬೇಗ ಮರೆತು ಹೋದ್ಲಾ, ನಾನು ನೆನಪಿಲ್ವೇನೋ ನಿಂಗೆ ಎಂದು ಅಳು ತಡೆದು ಕೇಳಿದಳು. ತನ್ನನ್ನು ಪ್ರೀತಿಸುವ ಜೀವಗಳು ಕಡಿಮೆ, ಅದರಲ್ಲೂ ಅವರ ಕೋಪ ನಿರ್ಲಕ್ಷ್ಯ ಸಹಿಸಲಾಗದವಳಿಗೆ. ಹೋ, ದೊಡ್ಡೋರಿಗೆ ತಮ್ಮ ಅಕ್ಕ ಅನ್ನೋದು ನೆನಪಿದೆಯಾ? ನಾನೆಲ್ಲೋ ದೊಡ್ಡ ಮನೆಗೆ ಹೋದ್ಮೇಲೆ ಈ ಚಿಕ್ಕ ಮನೆಯ ತಮ್ಮ ಮರೆತಿದ್ದಾನೆ ಅಂತ ಮಾಡಿದ್ದೆ. ಅದಕ್ಕೆ ಒಂದು ಕಾಲಿಲ್ಲ, ಚಿಕ್ಕಪ್ಪನಾದರೆ ನೋಡೋಕೆ ಹೋಗಿದ್ರೇನೋ ಎಂದು ಮೂತಿ ಉಬ್ಬಿಸಿ ನುಡಿದು ತಾನು ಕಣ್ತುಂಬಿಕೊಂಡು, ಸಾರಿ ಚೋಟು, ಅಲ್ಲಿ ಅಡ್ಜಸ್ಟ್ ಆಗೋದು ಅದು ಇದು ಅಂತ ನನಗೆ ಸಮಯ ಸಾಲಲಿಲ್ಲ ಕಣೋ, ಪ್ಲೀಸ್ ಅರ್ಥ ಮಾಡ್ಕೋ, ನೀನು ನನ್ನ ಅವಾಯ್ಡ್ ಮಾಡಿದರೆ ನಾನು ಎಲ್ಲಿಗೆ ಹೋಗಲಿ ಎಂದು ಬಿಕ್ಕಿದಳು. ಅಷ್ಟೇ, ವಾಪಸ್ ಓಡಿ ಬಂದವ ಅವಳ ತಬ್ಬಿ, ಇನ್ಮೇಲೆ ದಿನವೂ ಫೋನ್ ಮಾಡಬೇಕು, ವಾರಕ್ಕೊಮ್ಮೆ ಮೀಟ್ ಮಾಡಬೇಕು, ಇಲ್ಲಾಂದರೆ ಸರಿ ಇರಲ್ಲ ನೋಡು. ನನಗೂ ನಿನ್ನ ನೋಡಬೇಕು ಅನ್ನಿಸ್ತಿತ್ತು ಗೊತ್ತಾ, ಹೋಟೆಲ್ ಬಳಿ ಕೂಡ ಹೋಗಿದ್ದೆ, ಅವರು ನನ್ನ ಒಳಗೆ ಬಿಡಲೇ ಇಲ್ಲ ಅಕ್ಕ ಎಂದು ತಾನು ಬಿಕ್ಕಳಿಸಿ ಅತ್ತ. ಸಾರಿ ಕಣೋ, ಇನ್ಮೇಲೆ ಹಾಗೆಲ್ಲ ಮಾಡೋಲ್ಲ ಎಂದು ಅವನ ಕಣ್ಣು ಒರೆಸಿದಳು. ಹ್ಞೂ ಸರಿ ಅಳಬೇಡ ಎಂದು ತಾನು ಅವಳ ಕಣ್ಣೊರೆಸಿದ. ಬಟ್ಟೆ ಚೇಂಜ್ ಮಾಡಿ ಬರ್ತೀನಿ, ನನಗೆ ಊಟ ಕೊಡು, ನಿನ್ನ ಕೈ ಅಡುಗೆ ತಿನ್ನಬೇಕು ನಾನು, ಅಮ್ಮನ ಅಡುಗೆ ತಿಂದು ನಾಲಿಗೆ ಸತ್ತೋಗಿದೆ ಎಂದು ತನ್ನಮ್ಮನ ಕಡೆಗೆ ನೋಡಿ ನಾಲಿಗೆ ಹೊರಚಾಚಲು, ನಿನ್ನ ಅಕ್ಕನ ಕೈಲೇ ಮಾಡಿಸ್ಕೊ, ನಾನು ರೂಮಿಗೆ ಹೋಗ್ತೀನಿ, ಇನ್ನೆಷ್ಟು ದಿನ ನಡೆಯುತ್ತೋ, ಮತ್ತೆ ಗಂಡನ ಮನೆಗೆ ಹೋಗಲ್ವಾ ಇವಳು, ಇಲ್ಲೇ ಬಿದ್ದಿರ್ತಾಳಾ, ಆಗ ಬಾ ನೋಡ್ಕೋತೀನಿ ಎಂದು ಕೋಪದಿ ನಡೆದರು. ಅಕ್ಕ ಊಟ ರೆಡಿ ಮಾಡು, ಅವರ ಬಳಿ ಏನು ಎಂದು ಓಡಿ ಹೋದ. ನಾನು ಬಂದು ದಿನವೂ ಆಗಿಲ್ಲ, ಆಗಲೇ ಈ ರೀತಿ ಮಾತಾಡ್ತಾ ಇದ್ದಾರೆ, ಇನ್ನು ನಾನು ಇಲ್ಲೇ ಇದ್ದರೆ ಎಂದು ಚಿಂತಿಸುತ್ತಾ ತಟ್ಟೆಗೆ ಅನ್ನ ಹಾಕುವ ಬದಲು ಉಪ್ಪು ಸುರಿಯುತ್ತಿದ್ದಳು. ಅಕ್ಕ ಊಟ ಕೊಡು ಅಂದರೆ ನೀನೇನೋ ಉಪ್ಪು ತಿನ್ನಿಸೋ ಯೋಚನೆ ಮಾಡ್ತಿದೀಯಾ ಎಂದು ವಿಶಾಲ್ ಕೂಗಿದಾಗ ವಾಸ್ತವಕ್ಕೆ ಬಂದವಳು, ಸಾರಿ ವಿಶು, ನೋಡಲಿಲ್ಲ, ಕೂತಿರು ತಂದೆ ಎಂದು ಬೇಗ ಬೇಗ ಅನ್ನ ಸಾರು ಹಾಕಿಕೊಂಡು ತಂದು ಕೊಟ್ಟಳು. ಅಕ್ಕ ನೀನೇ ತಿನ್ಸೆ ಎಂದು ಕೇಳಿದವನ ನೋಡಿ ಖುಷಿಯಿಂದ ತಿನ್ನಿಸತೊಡಗಿದಳು. ತಕ್ಷಣ ಅವನು ಒಂದು ತುತ್ತು ಅವಳ ಮುಂದೆ ಹಿಡಿದಾಗ ಕಣ್ತುಂಬಿಕೊಂಡಳು. ಇದುವರೆಗೂ ತುತ್ತು ನೀಡುವ ಜೀವವೇ ಅವಳ ಪಾಲಿಗೆ ಇಲ್ಲವಲ್ಲ. ಅಷ್ಟಕ್ಕೂ ಅವಳು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಎಂಬುದು ಅವಳಿಗೂ ಅರಿವಿರಲಿಲ್ಲ. ಯಾಕೆ ಅಕ್ಕ ಅಳ್ತಿದೀಯಾ ಎಂದು ಕಣ್ಣೊರೆಸಿದ. ತಮ್ಮನಿಗೆ ತಲೆ ಆಡಿಸಿ ಬಾಯಿ ತೆರೆದಳು.
ನೀನು ಯಾವತ್ತೂ ಅಳಬಾರ್ದು ಅಕ್ಕ, ಹ್ಯಾಪಿಯಾಗಿರಬೇಕು ಎಂದು ಮತ್ತೆ ಮತ್ತೆ ಅವಳಿಗೆ ತಿನ್ನಿಸಲು ಪೂರ್ತಿ ಅವಳೇ ಖಾಲಿ ಮಾಡಿದಳು. ಅಕ್ಕ ನೋಡು, ಇಲ್ಲಿಗೆ ಬಂದರೆ ನೀನು ಚೆನ್ನಾಗಿ ಊಟನೇ ಮಾಡಲ್ಲ, ಹೀಗಾದರೆ ಬಾವ ನಮಗೆ ಬೈತಾರೆ, ನಿನ್ನ ಆರೋಗ್ಯ ನೋಡ್ಕೊ, ಅಡುಗೆ ಆಮೇಲೆ ಎಂದು ತಮ್ಮನಿಗೆ ಶುಷ್ಕ ನಗೆ ನೀಡಿ, ನೀನು ರೆಸ್ಟ್ ಮಾಡು ಹೋಗು, ಇವಾಗೂ ಫೋನ್ ನೋಡ್ತಿದೀಯಾ ಅಥವಾ ಓದ್ತೀಯಾ ಎಂದಾಗ ಕಳ್ಳ ಸಿಕ್ಕಿ ಬೀಳುವ ಮುಖ ಮಾಡಿ, ಇಲ್ಲ ಅಕ್ಕ, ಸೆಕೆಂಡ್ ಇಯರ್ ಅಲ್ವಾ, ಓದ್ತಿದ್ದೀನಿ ಎಂದು ಅಲ್ಲಿಂದ ಓಡಿದ ತುಂಟ. ನಿಧಾನ ಕಣೋ ಎಂದು ಕೂಗಿ ನಕ್ಕು ಅಡುಗೆ ಮನೆ ಸೇರಿದಳು. ರಾತ್ರಿಯ ಹೊತ್ತಿಗೆ ಜನಾರ್ದನ್ ಕೂಡ ಮನೆಗೆ ಬಂದರು. ದಿಢೀರ್ ಬಂದ ಮಗಳ ನೋಡಿ ಆಶ್ಚರ್ಯಗೊಂಡು, ಮೈಥಿಲಿ ಏನಮ್ಮ ದಿಢೀರಂತ ಬಂದಿದೀಯಾ ಎಂದು ಕೇಳಿದರು ಪ್ರೀತಿಯಿಂದ. ಅದು ದೊಡ್ಡಪ್ಪ, ನನಗೆ ನಿಮ್ಮನ್ನೆಲ್ಲ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ. ಯಾಕೆ ದೊಡ್ಡಪ್ಪ ಬರಬಾರ್ದಾ ಎಂದು ಮುಖ ಚಿಕ್ಕದು ಮಾಡಿ ಕೇಳಿದವಳ ಮೂಗು ಹಿಂಡಿ, ನಿನ್ನ ಮನೆಗೆ ನೀನು ಬರೋಕೆ ಏನೂ ಕಾರಣ ಬೇಡ, ಆದರೆ ಒಬ್ಬಳೇ ಬಂದಿದೆಯಲ್ಲ ಅದಕ್ಕೆ ಕೇಳಿದೆ. ಅಳಿಯಂದ್ರು ಅಷ್ಟು ಶ್ರೀಮಂತರು, ಅವರನ್ನು ಕರೆದು ಉಪಚಾರ ಮಾಡುವಷ್ಟು ದೊಡ್ಡವರಲ್ಲ ನಾವು, ಅದಕ್ಕೆ ಕರೆದಿರಲಿಲ್ಲ, ಕ್ಷಮಿಸಮ್ಮ ಎಂದವರ ತಬ್ಬಿ, ಇಲ್ಲ ದೊಡ್ಡಪ್ಪ, ನೀವು ಗುಣದಲ್ಲಿ ದೊಡ್ಡವರು, ವಸಿಷ್ಠ ಅವರು ಆ ಥರ ಏನೂ ಅಂದ್ಕೊಳ್ಳಲ್ಲ, ನಾನು ತುಂಬ ನೆನಪು ಮಾಡ್ಕೋತಿದ್ದೆ ಅಂತ ಅವರೇ ಬಂದು ಕಳುಹಿಸಿ ಹೋದರು ಎಂದು ಗಂಡನ ಬಿಟ್ಟು ಕೊಡದೆ ನುಡಿದಾಗ ಖುಷಿಯಲ್ಲಿ ತಲೆ ಆಡಿಸಿದರು ಜನಾರ್ದನ್. ಅಡುಗೆ ಮಾಡ್ತಿದ್ದೀನಿ ದೊಡ್ಡಪ್ಪ, ಆಮೇಲೆ ಮಾತಾಡೋಣ ಎಂದವಳು ಅಡುಗೆ ಮನೆಯಲ್ಲಿ ತರಕಾರಿ ಹೆಚ್ಚುತ್ತಿರಲು ಕಾಲಿಂಗ್ ಬೆಲ್ ಸದ್ದಾಯಿತು. ಮೈಥಿಲಿ, ಯಾರೋ ಬಂದಿದ್ದಾರೆ, ಬಾಗಿಲು ತೆಗೆಯಮ್ಮ ಎಂದು ಜನಾರ್ದನ್ ಮಾತಿಗೆ ಬಾಗಿಲು ತೆಗೆದು ಹುಬ್ಬು ಗಂಟಿಕ್ಕಿ ನಿಂತಳು. ಹಾಯ್ ಹೆಂಡ್ತಿ ಎಂದು ಕಣ್ಣು ಮಿಟುಕಿಸಿ ನಕ್ಕ ವಸಿಷ್ಠ. ಯಾಕೆ ಬಂದ್ರಿ ಎಂದು ಕೋಪದಿ ಕೇಳಿದವಳ ದೂಡಿಕೊಂಡು ಒಳ ಬಂದವ, ಮಾವ ನೀವಂತೂ ನಮ್ಮನ್ನು ಕರೆಯಲಿಲ್ಲ, ಅದಕ್ಕೆ ಹೆಂಡ್ತಿ ಮನೆ ಉಪಚಾರ ನೋಡೋಣ ಅಂತ ನಾನೇ ಬಂದೆ, ಒಂದು ವಾರ ನಾನು ನನ್ನ ಹೆಂಡ್ತಿ ಇಲ್ಲೇ ಎಂದು ಮೈಥಿಲಿಯ ನೋಡಿ ಹುಬ್ಬು ಕುಣಿಸಿದ. ಇಲ್ಲ ಅಳಿಯಂದ್ರೆ, ನಮ್ಮನೆ ನಿಮಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಎಂದು ಜನಾರ್ದನ್ ಅವರು ಮುಜುಗರ ತೋರಲು, ಆ ಚಿಂತೆ ನೀವು ಮಾಡಬೇಡಿ ಮಾವ, ನನ್ನ ಹೆಂಡ್ತಿ ಎಲ್ಲಿರ್ತಾಳೋ ನಾನಲ್ಲೇ, ನಾನು ಆರಾಮಾಗಿ ಇರ್ತೀನಿ ಎಂದು ಮೈ ಮುರಿದವ, ಹೆಂಡ್ತಿ ನನ್ನ ರೂಮ್ ಯಾವುದು, ನಾನು ಫ್ರೆಶ್ ಆಗಬೇಕು ಎಂದು ಅವಳತ್ತ ನೋಡಲು ಗಾಬರಿಯಿಂದ ಕೈ ಕೈ ಹಿಸುಕಿಕೊಂಡಳು. ತನಗೇ ಎಂದು ಒಂದು ರೂಮ್ ಇದ್ದರೆ ತಾನೇ, ಸ್ಟೋರ್ ರೂಮ್ನಲ್ಲೇ ಜೀವನ ಸಾಗಿಸುತ್ತಿದ್ದಾಳೆ ಪಾಪ. ತಕ್ಷಣ ನಿರುಪಮ ಅವರ ಕಡೆಗೆ ನೋಡಲು, ಅಯ್ಯೋ ಅಳಿಯಂದ್ರೆ ಈಗ ಇವನು ದೊಡ್ಡವನಲ್ವಾ, ಅದಕ್ಕೆ ಹೇಗಿದ್ರೂ ಮೈಥಿಲಿ ಬರಲ್ಲ ಅಂತ ಅವಳ ರೂಮ್ಗೆ ಅವನು ಹೋಗಿದ್ದಾನೆ. ವಿಶಾಲ್, ನಿನ್ನ ರೂಮ್ ಅಕ್ಕ ಭಾವನಿಗೆ ಬಿಟ್ಕೊಡು, ಸದ್ಯಕ್ಕೆ ಅಲ್ಲೇ ಫ್ರೆಶ್ ಆಗಲಿ ಅಳಿಯಂದ್ರೆ ಎಂದು ನಾಟಕೀಯ ನಗು ಬೀರಲು ಡ್ರೈವರ್ ತಂದುಕೊಟ್ಟ ಲಗೇಜ್ ಎತ್ತಿಕೊಂಡು ರೂಮ್ ಕಡೆಗೆ ಸಾಗಿದ್ದ ವಸಿಷ್ಠ. ಅವನ ಹಿಂದೆ ಓಡಿದಳು ಮೈಥಿಲಿ. ಸರ್, ನಿಮ್ಮ ಲಗೇಜ್ ನೋಡಿದರೆ ಇಲ್ಲೇ ಇರೋಕೆ ಬಂದಿದ್ದೀರಾ ಅನಿಸುತ್ತೆ, ಪ್ಲೀಸ್ ನನಗೆ ಇಲ್ಲೂ ಹಿಂಸೆ ಕೊಡಬೇಡಿ ಎಂದಳು ಅವ ಟವೆಲ್ ಹಿಡಿದು ಬಾತ್ರೂಮ್ ಹೊಕ್ಕುವ ಮುನ್ನ. ಅವಳನ್ನೊಮ್ಮೆ ದಿಟ್ಟಿಸಿ ಸುಮ್ಮನೆ ನಡೆದ. ಅವನ ನಡೆ ವಿಚಿತ್ರ ಅನಿಸಿದರೂ ಅವನಿಗೆ ಬಟ್ಟೆ ಎತ್ತಿಟ್ಟು ಮತ್ತೆ ತನ್ನ ಕೆಲಸದಲ್ಲಿ ತೊಡಗಿದಳು. ರಾತ್ರಿ ಊಟ ಕೂಡ ಎಲ್ಲ ಒಟ್ಟಿಗೆ ಮಾಡಿದರು. ಅದೆಷ್ಟೋ ದಿನದ ನಂತರ ರುಚಿಯಾದ ಅಡುಗೆ ನೋಡಿದ್ದೆ ಎಲ್ಲರೂ ಹೊಟ್ಟೆ ತುಂಬ ತಿಂದರು.
ಹೆಂಡ್ತಿ ನೀನು ಕುತ್ಕೋ ತಿನ್ನೋಣ ಎಂದ ಮಡದಿಯ ನೋಡಿ. ಗರ್ವಿಷ್ಠ, ಮನೆಯಲ್ಲೂ ಹೀಗೆ ಕರೀತಿದ್ನಾ? ನಾನು ತಿಂದಿದ್ದೀನೋ ಇಲ್ವೋ ಅಂತಾನೂ ಕೇಳಲ್ಲ, ಹೋಗ್ಲಿ ನನ್ನ ಕೆಲಸದ ಆಳಿನ ಥರ ನೋಡ್ತಾನೆ, ಈಗ ನೋಡು ಕೂತ್ಕೋ ಅಂತೆ ಎಂದು ಮನದಲ್ಲೇ ಬೈದು, ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಿ, ಸಂಜೆ ಚೋಟು ಜೊತೆ ತಿಂದೆ ಎಂದಾಗ ಅವನ ಊಟ ನೆತ್ತಿಗೇರಿತ್ತು. ನಿಧಾನ ಅಳಿಯಂದ್ರೆ ಎಂದು ಪಕ್ಕದಲ್ಲೇ ಇದ್ದ ನೀರಿನ ಲೋಟ ಚಾಚಿದರು ಜನಾರ್ದನ್. ಮಡದಿಯತ್ತ ನೋಡಿ ಪೂರ್ತಿ ನೀರು ಕುಡಿದ. ಸರಿ ಅಳಿಯಂದ್ರೆ, ಕೆಲಸ ಜಾಸ್ತಿ ಇದೆ, ಬೇಗ ಹೋಗಬೇಕು, ನಾನು ಮಲಗ್ತೀನಿ. ವಿಶಾಲ್, ನೀನು ನನ್ನ ರೂಮಿಗೆ ಬಾ, ನಿನ್ನ ಅಮ್ಮ ಜ್ಯೋತಿ ಜೊತೆ ಮಲಗ್ತಾರೆ ಎಂದು ಕೋಣೆಗೆ ನಡೆದರು ಜನಾರ್ದನ್. ನಾಳೆಗೇನಾದರೂ ಸ್ಪೆಷಲ್ ತಿಂಡಿ ಮಾಡು ಮೈಥಿಲಿ, ಅಳಿಯಂದ್ರು ಇದ್ದಾರೆ ಎಂದಾಗ ತಲೆ ಆಡಿಸಿ ಎಲ್ಲ ಪಾತ್ರೆ ಎತ್ತಿಡಲು ನಡೆದಳು. ಇನ್ನೂ ಬೇಕಾ, ಸಾಕಾ ನಿಮಗೆ ಎಂದು ಮತ್ತೊಮ್ಮೆ ಕೇಳಿದಳು. ಸಾಕು, ಒಂದು ಲೋಟ ಹಾಲು ಕೊಡು, ಹೊಟ್ಟೆ ಫುಲ್ ಎಂದು ಕೈ ತೊಳೆದು ಎದ್ದ. ಒಂದು ಹತ್ತು ನಿಮಿಷ ಹೋಗಿರಿ ಎಂದು ಅವನ ತಟ್ಟೆ ಎತ್ತಿಟ್ಟು, ಚೋಟು ಸ್ವಲ್ಪ ಹೊತ್ತು ಓದ್ಕೋ, ದೊಡ್ಡಪ್ಪನ ರೂಮಲ್ಲಿ ಇರೋದು, ಫೋನ್ ಎತ್ತಿಡು, ಇಲ್ಲ ಬೈಸ್ಕೋತೀಯಾ ಎಂದು ತಮ್ಮನ ಮುಂದಲೆ ಕೆದರಿ ಗುಡ್ ನೈಟ್ ಕಣೋ ಎಂದು ಅವನ ಹಣೆಗೆ ತುಟಿ ಸೋಕಿಸಿದಳು. ಗುಡ್ ನೈಟ್ ಅಕ್ಕ, ಸಂಜೆ ಭಾವ ಇಲ್ಲ ಅಂತ ಸಪ್ಪೆ ಆಗಿದ್ದೆ, ಈಗ ಖುಷಿನಾ? ನನಗೆ ಕೊಟ್ಟಿದ್ದು ಅವರಿಗೆ ಡಬ್ಬಲ್ ಕೊಡು, ಹ್ಯಾಪಿ ನೈಟ್ ಭಾವ ಎಂದು ಕಣ್ಮಿಟುಕಿಸಿ ಓಡಿದ ಕಳ್ಳ. ಚೋಟು ಎಂದು ಗದರಿ ಅಡುಗೆ ಕೋಣೆ ಹೊಕ್ಕಳು. ಹಾಲು ಬಿಸಿ ಮಾಡಿ ಪೂರ್ತಿ ಪಾತ್ರೆ ತೊಳೆದು ಬರುವ ಹೊತ್ತಿಗೆ ಅದಾಗಲೇ ಅರ್ಧ ಗಂಟೆಯ ಮೇಲಾಗಿತ್ತು. ಏನೇ ಹೆಂಡ್ತಿ, ಹಾಲು ಕೇಳಿ ಎಷ್ಟೊತ್ತಾಯಿತು, ಈಗ ತಂದಿದೀಯಾ ಎಂದು ಹಾಲಿನ ಲೋಟ ಕೈಗೆತ್ತಿಕೊಂಡು ಕೇಳಿದ. ಸಾರಿ, ಪಾತ್ರೆ ತೊಳಿತಾ ಮರೆತೆ ಎಂದು ಮುಂದೆ ಹೊರಟವಳ ಕೈ ಹಿಡಿದು ನಿಲ್ಲಿಸಿದವ, ಊಟ ಮಾಡಿದಾ ಎಂದು ಕೇಳಿದ. ಒಂದೆರಡು ನಿಮಿಷ ಅವನ ಕಣ್ಣುಗಳ ನೋಡಿ ಕೊನೆಗೆ, ಇದನ್ಯಾಕೆ ಕೇಳ್ತಿದ್ದೀರಾ, ಮೈ ಮರ್ಕೊಳ್ಳೋಳು ನಾನು, ದೇಹ ಅಷ್ಟೇ ಶುದ್ಧ ಇದ್ಕೊಂಡ್ರೆ ಸಾಕಲ್ವಾ, ಹೊಟ್ಟೆ ತುಂಬಿದ್ರೂ ನಡೆಯುತ್ತೆ, ಖಾಲಿ ಇದ್ರೂ ನಡೆಯುತ್ತೆ ಎಂದಳು ಅವನನ್ನೇ ದಿಟ್ಟಿಸಿ. ಮೈಥಿಲಿ, ನಾನು ನಿನ್ನೆ ಆ ಅರ್ಥದಲ್ಲಿ ಹೇಳಿಲ್ಲ, ನೀನೇ ಏನೇನೋ ಕಲ್ಪನೆ ಮಾಡ್ಕೋಬೇಡ ಎಂದ ತುಸು ಗಂಭೀರವಾಗಿ. ಅಂದರೆ ನಾನು ತಪ್ಪರ್ಥ ಮಾಡ್ಕೊಂಡಿದ್ದೀನಿ ಅಂತನಾ? ನೀವು ಕೇಳಿದಾಗ ಮೈ ಒಪ್ಪಿಸೋ ಕೆಲಸ ಅಂದರೆ ಏನರ್ಥ ಬರುತ್ತೆ ಎಂದಳು ತಾನು ಗಂಭೀರವಾಗಿ. ಮೈಥಿಲಿ, ಅದೇ ವಿಷಯನ ಎಳಿಬೇಡ, ನೀನು ನನ್ನ ಜೊತೆ ಸಂಸಾರ ಮಾಡೋದಕ್ಕೆ ಆ ಅರ್ಥ ಬರಲ್ಲ ಎಂದ ಹಲ್ಲು ಕಚ್ಚಿ. ಹೋ, ಪ್ರೀತಿ ಇಲ್ಲದೆ ಮಾಡೋದಕ್ಕೆ ಸಂಸಾರ ಅಂತಾರಾ ಎಂದು ಕೇಳಿದವಳಿಗೆ, ನಿನ್ನೆ ಕುಡಿದ ಮತ್ತಲ್ಲಿ ಏನೇನೋ ಅಂದೆ ಬಿಡು, ಈಗ ಮಲ್ಕೋ ಎಂದು ಹಿಂದೆ ತಿರುಗಿದ. ನೀವು ಮದುವೆ ಆಗೋದಕ್ಕಿಂತ ಮುಂಚೆನೂ ಇಂತಹ ಮಾತೇ ಆಡ್ತಾ ಬಂದಿರೋದು ಸರ್, ಮರೆತು ಬಿಟ್ರಾ ಎಂದಳು ವ್ಯಂಗ್ಯ ನಗೆ ನಕ್ಕು. ಮೈಥಿಲಿ, ಆಗ ನೀನೇನು ಅಂತ ಗೊತ್ತಿರಲಿಲ್ಲ ಮಾತಾಡ್ತಿದ್ದೆ, ನೀನೇ ಯೋಚನೆ ಮಾಡು, ಮದುವೆ ಆದ ಮೇಲೆ ನಿನ್ನ ಬಗ್ಗೆ ಅಷ್ಟು ಚೀಪಾಗಿ ನಿನ್ನೆ ಬಿಟ್ಟು ಮತ್ತೆ ಯಾವಾಗಾದರೂ ಮಾತಾಡಿದ್ದೀನಾ ಎಂದವನ ಮಾತಲ್ಲಿ ಒಂಚೂರು ಸತ್ಯ ಇತ್ತು. ಅದನ್ನೇ ಯೋಚಿಸುತ್ತಾ ನಿಂತವಳು ವಾಸ್ತವಕ್ಕೆ ಬಂದದು ವಸಿಷ್ಠ ಅಮ್ಮ ಎಂದು ಜೋರಾಗಿ ಕೂಗಿದಾಗ. ಅವನು ಅಮ್ಮ ಎಂದಾಗ ಅವನತ್ತ ನೋಡಲು ಸೊಳ್ಳೆಗಳ ಕಾಟ ತಾಳಲಾರದೆ ಒದ್ದಾಡುತ್ತಾ ನೆಲದ ಮೇಲೆ ಬಿದ್ದವನು ನೋಡಿ ನಕ್ಕಳು. ಅವಳಿಗೊಂದು ನೋಟ ಬೀರಿ ಮತ್ತೆ ಮಂಚ ಏರಿದ. ಅವಳು ಸುಮ್ಮನೆ ಮಲಗಿದಳು.
ಮಾರನೇ ದಿನ ಬೆಳಗ್ಗೆ ವಸಿಷ್ಠನಿಗೆ ಎಚ್ಚರವೇ ಆದಂತಿಲ್ಲ. ಕಾರಣ ಪಾಪ ಸೊಳ್ಳೆಯ ಕಾಟಕ್ಕೆ ರಾತ್ರಿ ಪೂರ ಕೆರೆದುಕೊಂಡೇ ಇದ್ದವ ಬೆಳಗ್ಗೆ ಮೂರರ ಹೊತ್ತಿಗೆ ಮಲಗಿದ್ದ. ಎಂದಿನ ದಿನಚರಿಯಂತೆ ಎಚ್ಚರಗೊಂಡವಳು ಅವನ ನೋಡಿ ಸರಿದಿದ್ದ ಅವನ ಬೆಡ್ಶೀಟ್ ಹೊದಿಸಿ ತನ್ನ ನಿತ್ಯ ಕರ್ಮಗಳ ಮುಗಿಸಿಕೊಂಡು ಹೊರ ನಡೆದಳು. ಸುಮಾರು ಎಂಟು ಗಂಟೆಗೆ ಅವಳು ತಿಂಡಿ ರೆಡಿ ಮಾಡಿ ಬಂದರೂ ಮಲಗಿದ್ದನವ. ಸರ್ ಏಳಿ ಮೇಲೆ, ಟೈಮ್ ಆತು, ಹೋಟೆಲ್ಗೆ ಹೋಗಲ್ವಾ ಎಂದು ಅವನ ಎಬ್ಬಿಸಲು ಕಾಫಿ ತಗೊಂಡು ಬಾ ಹೆಂಡ್ತಿ, ನಿದ್ದೆ ಮಂಪರು ಜಾಸ್ತಿ ಇದೆ ಎಂದು ಅಲ್ಲೇ ಹೊರಳಾಡಿದ. ಎದ್ದು ಮುಖ ತೊಳಿರಿ, ಇಲ್ಲ ಕಾಫಿ ಇಲ್ಲ ಎಂದು ಅವನ ಬೆಡ್ಶೀಟ್ ಎಳೆದು ಮಡಚಿ ಇಟ್ಟಳು. ಅವಳಿಗೆ ಬೈಯುತ್ತಲೇ ಬಾತ್ರೂಮ್ ಹೊಕ್ಕವ ಹೆಂಡ್ತಿ ಬಿಸಿನೀರು ಎಲ್ಲಿ ಎಂದು ಕೂಗಿದ್ದ ಐದೇ ನಿಮಿಷಕ್ಕೆ. ಇದೇ ಹೀಟರ್ ನೀರು, ಇಷ್ಟರಲ್ಲೇ ಸ್ನಾನ ಮಾಡಿ, ಬಟ್ಟೆ ಈ ಕಡೆ ಇಡಿ, ಮತ್ತೆ ಇದು ತಣ್ಣೀರು, ಕಡಿಮೆ ಯೂಸ್ ಮಾಡಿ ಎಂದು ಒಂದು ಬಕೆಟ್ ನೀರು ಕೊಡಲು ವಾಟ್? ಒಂದು ಬಕೆಟ್ ನೀರಲ್ಲಿ ಸ್ನಾನ ಮಾಡಬೇಕಾ? It's not possible ಹೆಂಡ್ತಿ, ಈ ನೀರಲ್ಲಿ ನನ್ನ ಮುಖ ತೊಳೆಯೋಕ್ಕೂ ಆಗಲ್ಲ ಎಂದು ಪೆಚ್ಚು ಮೊರೆ ಹಾಕಿದವನ ನೋಡಿ ಹೋಗಿ ಇನ್ನೊಂದು ಬಕೆಟ್ ತಂದು ಇಟ್ಟವಳು ಇಷ್ಟರಲ್ಲೇ ಮಾಡಿ ಎಂದು ಹೊರ ಹೋಗುವ ಮುನ್ನ ನಾನು ಮಾವಂಗೆ ಹೇಳ್ತೀನಿ ಗೀಸರ್ ಹಾಕಿಸಿ ಅಂತ ಎಂದವನ ಕಡೆಗೆ ತಿರುಗಿ ನೀವು ಏನಾದರೂ ಮಾಡ್ಕೊಳ್ಳಿ, ಆದರೆ ನಮ್ಮ ಮನೆಯಿಂದ ಹೋಗುವವರೆಗೂ ನಮ್ಮ ಮಧ್ಯೆ ಬಿರುಕು ಇದೆ ಅಂತ ತಿಳಿಯಬಾರದಷ್ಟೆ ಎಂದವಳು ಅವನ ಕೈಯನ್ನು ನೋಡಿ ನಗು ಬಂದರೂ ತಡೆದು ಇದೇನು ಮಾಡ್ತಿದ್ದೀರಾ ಎಂದಳು ಕೋಪದ ಸೋಗಿನಲ್ಲಿ. ಇನ್ನೇನು ಮಾಡೋಕ್ಕಾಗುತ್ತೆ, ಬೆಡ್ ಕಾಫಿ ಕೊಡಲ್ಲ ಅಂದಲ್ಲ, ಅದಕ್ಕೆ ಬ್ರಷ್ ಮಾಡ್ತಿದ್ದೀನಿ ಎಂದ ವಸಿಷ್ಠ ನಿದ್ದೆಗಣ್ಣಿನಲ್ಲಿ ಬ್ರಷ್ಗೆ ಪೇಸ್ಟ್ ಹಚ್ಚಲು ನೋಡಿದಾಗ ನೀವು ಬ್ರಷ್ ಮಾಡ್ಕೊಳ್ಳಿ, ಪೇಸ್ಟ್ ಹಾಕಿ ಹಲ್ಲು ವೈಟ್ ಮಾಡ್ಕೊಳ್ಳಿ, ನನ್ನ ಫೇರ್ ಆ್ಯಂಡ್ ಲವ್ಲಿ ಹಾಕಿ ಅಲ್ಲ ಎಂದು ಕೈ ಕಟ್ಟಿ ಹಿಂದಿರುಗಲು ತನ್ನ ಕೈಯಲ್ಲಿದ್ದ ಅವಳ ಫೇರ್ ಆ್ಯಂಡ್ ಲವ್ಲಿ ನೋಡಿ ಮನಸಾರೆ ನಕ್ಕು ಬಿಟ್ಟ ವಸಿಷ್ಠ. ನಾನು ಮಿಸ್ಸಾಗಿ ತಗೊಂಡೆ ಅನ್ಕೊಂಡ ಹೆಂಡ್ತಿ, ಇಲ್ಲಪ್ಪ ನಾನು ಬೇಕು ಅಂತಲೇ ತಗೊಂಡಿದ್ದು ಎಂದವ ಮೆಲ್ಲಗೆ ಅವಳ ಮುಂದೆ ಬಂದು ಅದು ನೀನು ಇಷ್ಟೊಂದು ವೈಟ್ ಇದೆಯಲ್ಲ, ನೀನು ಹಾಕೋ ಕ್ರೀಮ್ ಹಲ್ಲಿಗೆ ಹಾಕಿ ವೈಟ್ ಮಾಡ್ಕೊಳ್ಳೋಣ ಅಂತ ನಾನೇ ಇಂಟೆನ್ಷಲಿ ತಗೊಂಡಿದ್ದು ಎಂದು ಬಿಲ್ಡಪ್ ತೆಗೆದುಕೊಂಡ. ಅವನ ಬಗ್ಗೆ ತಿಳಿದೇ ಇದ್ದ ಮೈಥಿಲಿಗೆ ಅವನ ಮಾತುಗಳು ನಗು ತರಿಸಿದರೂ ನಗದೆ ಬೇಗ ಸ್ನಾನ ಮಾಡಿ ಬನ್ನಿ ಎಂದು ಅಲ್ಲಿಂದ ನಡೆದಳು. ಅವಳು ಹೋದ ದಾರಿಯನ್ನೇ ನೋಡಿದವ ತನ್ನಲ್ಲೇ ನಕ್ಕು ಕ್ರೀಮ್ ಪಕ್ಕಕ್ಕಿಟ್ಟು ಪಕ್ಕದಲ್ಲಿಟ್ಟುಕೊಂಡಿದ್ದ ಪೇಸ್ಟ್ ಕೈಗೆತ್ತಿಕೊಂಡ. ಅವರ ಚಿಕ್ಕ ಬಾತ್ರೂಮ್ನಲ್ಲೇ ಕಷ್ಟದಿ ಸ್ನಾನ ಮುಗಿಸಿದವ ಅರ್ಧ ಗಂಟೆಯ ನಂತರ ರೂಮಿನಿಂದ ಆಚೆ ಬಂದಿದ್ದ. ಏನೇ ಗಂಡನ್ನೂ ಕರೆದುಕೊಂಡು ಬಂದಿದೀಯಾ? ಇರೋ ಬರೋ ಇಷ್ಟೇ ಇಷ್ಟು ಬಿಡದೆ ದೋಚಿಕೊಂಡು ಹೋಗೋಣ ಅಂತಾನಾ? ಮರ್ಯಾದೆಯಿಂದ ಬೇಗ ಹೋದರೆ ಸರಿ, ಯುಗಾದಿ ಹಬ್ಬ ಬರ್ತಿದೆ, ವಿಶಾಖ ಶರತ್ ಬರ್ತಾರೆ, ನೀನು ನಿನ್ನ ದರಿದ್ರ ಮುಖನ ಜೊತೆ ಇಲ್ಲಿರ್ಬೇಡ. ಅವಳ ಮಗನ ಮೇಲೆ ನಿನ್ನ ದೃಷ್ಟಿ ಬಿದ್ದರೆ ಕಷ್ಟ. ನನ್ನ ಮಗ ಮಹಾರಾಜ ಇದ್ದಾಗೆ ಇದ್ದಾನೆ, ನಿನ್ನ ಅನಿಷ್ಟದಿಂದ ಅವನಿಗೇನಾದರೂ ಕಷ್ಟ ಎಂದು ಹಾಲ್ನಲ್ಲೇ ಕುಳಿತು ಮೈಥಿಲಿಗೆ ಬೈಯುತ್ತಿದ್ದರು ನಿರುಪಮ. ರೂಮಿನ ಬಾಗಿಲಲ್ಲಿ ನಿಂತು ಅವರಿಬ್ಬರ ನೋಡುತ್ತಿದ್ದವನ ನೋಡಿ ಅವರ ಬಾಯಿ ತಾಂತಾನೆ ಮುಚ್ಚಿತು. ಮೈಥಿಲಿ ಕಾಫಿ ಎಂದು ಗಂಭೀರವಾಗಿ ನುಡಿದವ ಅವರ ಮುಂದೆಯೇ ಕಾಲ ಮೇಲೆ ಕಾಲು ಹಾಕಿ ಕುಳಿತು ಅವರನ್ನೇ ದಿಟ್ಟಿಸಿದ. ಗುಡ್ ಮಾರ್ನಿಂಗ್ ಅಳಿಯಂದ್ರೆ, ನಾನು ವಿಶಾಲ್ ಎದ್ದಾನ ನೋಡ್ತೀನಿ ಎಂದು ಅಲ್ಲಿಂದ ಮೆಲ್ಲಗೆ ಜಾರಿಕೊಂಡಳು.
ಅವನ ಮುಂದೆ ಮೌನವಾಗಿ ಕಪ್ ಹಿಡಿದವಳ ಮುಖವನ್ನೊಮ್ಮೆ ನೋಡಿದ. ಕಣ್ಣಂಚಲ್ಲಿ ಮಡುಗಟ್ಟಿದ್ದ ನೀರಿನ ಹನಿಯೇ ಅವಳು ದುಃಖವ ತಡೆಯುತ್ತಿರುವುದ ಸಾರುತ್ತಿತ್ತು. ಹೆಂಡ್ತಿ, ನಾನಿವಾಗಲೇ ಹೊರಡ್ತೀನಿ. ನೀನು ಬೇಕಿದ್ರೆ ಇನ್ನೂ ಎರಡು ದಿನ ಇದ್ದು ಬಾ. ಇಲ್ಲ ನೈಟ್ ಕಾರ್ ಕಳಿಸ್ತೀನಿ. ಚಿನ್ನು ನಾಳೆ ಸಂಜೆ ಹೋಗ್ತಾಳಂತೆ, ಅವಳ ಜೊತೆ ಇರಬೇಕು ನಾನು. ನೀನು ನಾಳೆಯಿಂದ ಹೋಟೆಲ್ಗೆ ಬಾ ಪರವಾಗಿಲ್ಲ ಎಂದ ಅವಳ ಮುಖ ನೋಡಲಾಗದೆ. ಆದರೆ ಅವಳ ಮೊಗದಲ್ಲೇನೂ ಬದಲಾವಣೆ ಆಗಲಿಲ್ಲ. ನಾನು ಸದ್ಯಕ್ಕೆ ಬರಲ್ಲ ಸರ್, ನಿಮ್ಮ ಮನೆಯಲ್ಲಿ ಇರೋದಕ್ಕಿಂತ ಇಲ್ಲಿಯೇ ಇರ್ತೀನಿ ಪರವಾಗಿಲ್ಲ ಎಂದವಳ ನೋಡಿ ಕೋಪ ಬಂದಿತ್ತು ಅವನಿಗೆ. ಹೇಯ್, ಹೇಳಿದ್ರೆ ಅರ್ಥ ಆಗಲ್ವಾ? ನಿನ್ನ ದೊಡ್ಡಮ್ಮ ಅಷ್ಟು ಡೈರೆಕ್ಟಾಗಿ ಹೋಗು ಅಂತ ಬೈತಿದ್ರು ನಿಂಗೆ ನಾಚಿಕೆ ಇಲ್ವಾ ಇಲ್ಲೇ ಇರೋಕೆ? ಸುಮ್ಮನೆ ಸಂಜೆ ಮಾವ ಬಂದಮೇಲೆ ಹೇಳಿ ಬಾ ಎಂದ ಗಂಭೀರವಾಗಿ. ಇಲ್ಲ ಸರ್, ಆಗಲ್ಲ. ನೀವು ಅದೇ ರೀತಿ ಅದಕ್ಕಿಂತ ಕೆಟ್ಟದಾಗಿ ಬೈದಿದ್ದೀರಾ. ಮತ್ತೂ ಅಲ್ಲಿಗೆ ಬಂದರೆ ಏನು ಅರ್ಥ ಇರುತ್ತೆ? ನಾನು ಬರಲ್ಲ ಎಂದಳು ಅಷ್ಟೇ ಗಂಭೀರವಾಗಿ. ಹೌದಾ, ನಾನು ನೋಡ್ತೀನಿ ಅದೇಗೆ ಬರಲ್ಲ ಅಂತ. ಇವತ್ತೇ ನಿನ್ನ ಕರೆದುಕೊಂಡು ಹೋಗಲಿಲ್ಲ ಅಂದರೆ ಕೇಳು ಎಂದವ ಕೋಪದಿ ನುಡಿದವ ಕಪ್ ಅಲ್ಲೇ ಕುಗ್ಗಿ ಎದ್ದು ನಡೆದ. ಇನ್ನೇನು ರಾಮಾಯಣ ಮಾಡ್ತಾರೋ ಎಂದುಕೊಂಡು ತನ್ನ ಕೆಲಸದಲ್ಲಿ ತೊಡಗಿದಳು ಮೈಥಿಲಿ. ನಿಟ್ಟುಸಿರು ಬಿಡುವುದು ಬಿಟ್ಟು ಮತ್ತಾವ ಆಯ್ಕೆಯೂ ಇಲ್ಲ ಅವಳಿಗೆ. ಬೆಳಗ್ಗೆ ತಿಂಡಿಯ ಸಮಯಕ್ಕೆ ಎಲ್ಲ ಡೈನಿಂಗ್ ಟೇಬಲ್ ಬಳಿ ಸೇರಿದರು. ಮೈಥಿಲಿ, ಅಳಿಯಂದ್ರಿಗೆ ಸ್ಪೆಷಲ್ ಅಡುಗೆ ಮಾಡಿಲ್ವೇನಮ್ಮ ಎಂದು ಮೃದುವಾಗಿ ಕೇಳಿದರು ನಿರುಪಮ ತಟ್ಟೆಗೆ ಬಡಿಸಿದ ಪುಳಿಯೋಗರೆ ನೋಡಿ. ದೊಡ್ಡಮ್ಮ, ಅವರು ದೊಡ್ಡವರು, ಅವರ ಮನೆಯಲ್ಲಿ ಒಂದು ಹೊತ್ತಿನ ತಿಂಡಿಗೆ ನಮ್ಮ ಮನೆಯಲ್ಲಿ ವಾರಕ್ಕೆ ಆಗುವಷ್ಟು ಮಾಡಿರ್ತಾರೆ. ನಮ್ಮಂಥ ಬಡವರ ಮನೆಯಲ್ಲಿ ತಿನ್ನೋ ಪುಳಿಯೋಗರೆ ರುಚಿ ನೋಡಲಿ ಅಂತ ಮಾಡಿದೆ ಎಂದು ಗಂಡನ ಮುಖ ನೋಡದೆ ತಟ್ಟೆಗೆ ಬಡಿಸಿ ದೂರ ನಿಂತಳು. ಮೈಥಿಲಿ, ಯಾಕೆ ಆ ಥರ ಮಾತಾಡೋದು? ತುಂಬ ಕಲ್ತಿದೀಯಾ ಅನ್ಸುತ್ತೆ ಆ ಮನೆಗೆ ಹೋಗಿ ಎಂದು ಗದರಿದರು ಜ್ಯೋತಿ. ಹೂನಮ್ಮ, ತುಂಬ ಕಲ್ತಿದ್ದೀನಿ, ಎಲ್ಲ ನಿಮ್ಮ ಅಳಿಯಾನೇ ಹೇಳಿಕೊಟ್ಟಿರೋ ಪಾಠಗಳು ಎಂದು ಅಲ್ಲಿ ನಿಲ್ಲದೆ ಅಡುಗೆ ಮನೆ ಸೇರಿದಳು. ಎರಡು ತುತ್ತು ಬಾಯಲ್ಲಿಟ್ಟವ ಮತ್ತೆ ಅವನ ಕೈ ತಟ್ಟೆಗೆ ಹೋಗಲಿಲ್ಲ. ಪಕ್ಕದ ತಟ್ಟೆಯಲ್ಲಿ ಕೈ ತೊಳೆದು ಎದ್ದು ನಡೆದ. ಕುತ್ಕೊಳ್ಳಪ್ಪ, ಊಟನ ಅರ್ಧಕ್ಕೆ ಬಿಟ್ಟು ಹೋಗಬಾರದು ಎಂದು ಜ್ಯೋತಿ ಅವರು ಕರೆದಾಗ ಅಡುಗೆ ಮನೆಯ ಬಾಗಿಲಲ್ಲಿ ನಿಂತು ಹಿಣುಕಿದಳು. ಹಾಕಿದ ತಿಂಡಿ ಪೂರ್ತಿ ಹಾಗೆ ಇದ್ದದ್ದು ನೋಡಿ ನೊಂದುಕೊಂಡಳು. ಅವರ ಮನೆಯಲ್ಲಿ ಅವಳಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತಿತ್ತಲ್ಲ. ಅವಳು ಹೆದರಿ ಜ್ವರ ಬರಿಸಿಕೊಂಡಾಗ ಎರಡು ದಿನ ಆರೈಕೆ ಮಾಡಿದ್ದನಲ್ಲ. ನಿಂಗೆ ಇದೇನಾ ಹೇಳ್ಕೊಟ್ಟಿರೋದು? ಗಂಡನ್ನ ತಿಂಡಿ ಬಡ ಮಾಡೋಕ್ಕೂ ಬಿಡದೆ ಎದ್ದು ಓಡಿಸಿದೆಯಲ್ಲ, ಖುಷಿ ಪಡು ಎಂದು ಜ್ಯೋತಿಯವರು ಬೈಯುವಾಗ ಅವನ ಪ್ಲೇಟಿಗೆ ಇನ್ನಷ್ಟು ಬಡಿಸಿಕೊಂಡು, ನಿನ್ನಳಿಯಂಗೆ ನಾನು ನನ್ನ ಕೈಯಾರೆ ತಿನ್ನಿಸಿದ್ರೇ ಸೇರೋದ್ರಂತೆ. ಇಲ್ಲಿ ಅವರ ಜೊತೆ ತಿಂಡಿಗೆ ಕುಳಿತಿಲ್ಲ ಅಂತ ಎದ್ದು ಹೋಗಿದ್ದು, ಕೋಪ ಮಾಡ್ಕೊಂಡಲ್ಲ ಎಂದು ನಕ್ಕು ರೂಮಿನತ್ತ ಹೆಜ್ಜೆ ಹಾಕಿದಾಗ ಬಾಯಿಯ ಮೇಲೆ ಬೆರಳಿಟ್ಟಳು ನಿರುಪಮ. ಓ ಅಕ್ಕ, ಭಾವನ ಜೊತೆ ಡುಯೆಟಾ, ಎಂಜಾಯ್ ಎಂದು ಕೂಗಿದ ವಿಶಾಲ್. ಅವಳು ರೂಮಿಗೆ ಬಂದದು ಕನ್ನಡಿಯಲ್ಲೇ ನೋಡಿದರೂ ತನ್ನಷ್ಟಕ್ಕೆ ತಾನು ತಲೆ ಬಾಚುತ್ತಿದ್ದ ವಸಿಷ್ಠ. ನನ್ನ ಮೇಲಿನ ಕೋಪನ ನನ್ನ ಮೇಲೆ ಹೊಡೆದು ಬೈದು ತೀರಿಸ್ಕೊಳ್ಳಿ, ಆದರೆ ಊಟದ ಮೇಲಲ್ಲ. ನಿಮಗೆ ಪುಳಿಯೋಗರೆ ಇಷ್ಟ ಅಂತ ಗೊತ್ತು, ತಿನ್ನಿ ಎಂದು ಅವನ ಮುಂದೆ ತಟ್ಟೆ ಚಾಚಿದಳು. ಬೇಕಾಗಿಲ್ಲ, ನಮ್ಮನೇಲೇ ತಿಂತೀನಿ ಎಂದು ಟೈ ಕಟ್ಟಿಕೊಂಡ.
ಇವಾಗ ತಿಂತೀರಾ ಇಲ್ವಾ ಎಂದು ಮತ್ತೊಮ್ಮೆ ತಟ್ಟೆ ಚಾಚಲು ಬೇಕಾಗಿಲ್ಲ ಎಂದು ತನ್ನ ಲಗೇಜ್ ಎತ್ತಿಕೊಂಡ. ಹೋ, ನೀವು ತಿಂಡಿ ತಿನ್ನದೆ ಹೋಗಿ ಅದಕ್ಕೂ ದೊಡ್ಡ ಮೇಲೆ ದೊಡ್ಡಪ್ಪ ನನ್ನ ಮೇಲೆ ಕೋಪ ಮಾಡಿಕೊಂಡು ನಾನು ನಿಮ್ಮ ಮನೇಲಿ ಚೆನ್ನಾಗಿ ಸಂಸಾರ ಮಾಡ್ತಿಲ್ಲ, ಮನೆ ಬಿಟ್ಟು ಬಂದಿದ್ದೀನಿ ಅಂತ ತಿಳಿದು ಅವರಾಗೆ ಮನೆ ಬಿಟ್ಟು ಓಡಿಸಲಿ ಅನ್ನೋ ಯೋಚನೆ ಅಲ್ವಾ ಎಂದು ಇನ್ನೂ ಮಾತನಾಡುವವಳ ಕೈಯಿಂದ ತಟ್ಟೆ ಕಿತ್ತುಕೊಂಡು ಎರಡೇ ನಿಮಿಷದಲ್ಲಿ ಖಾಲಿ ಮಾಡಿದ. ಸಮಾಧಾನನಾ, ನಿಂಗೆ ಯಾವಾಗ ಬರಬೇಕು ಅನಿಸುತ್ತೋ ಆವಾಗಲೇ ಬಾ ಎಂದವ ತನ್ನ ಲಗೇಜ್ ತೆಗೆದುಕೊಂಡ. ನಾನು ಬರೋದೇ ಇಲ್ಲ ಅಂದರೆ ಎಂದು ಕೇಳಿದವಳು ನೋಡಿ ಅವಳಿಗೆ ಮತ್ತೇನು ಹೇಳದೆ ಅಲ್ಲೇ ನಿಂತಿದ್ದ ಮತ್ತಾರಿಗೂ ಹೇಳದೆ ಅಲ್ಲಿಂದ ನಡೆದ. ಅವನೋದ ದಾರಿಯ ನೋಡಿ ನಿಟ್ಟುಸಿರು ಬಿಟ್ಟು ನಡೆದಳು ಮೈಥಿಲಿ. ಸಂಜೆಯವರೆಗೂ ನೆಮ್ಮದಿಯಿಂದ ಇದ್ದಳು. ಆಗಾಗ ನಿರುಪಮ ಕೊಂಕಾಡುತ್ತಿದ್ದಳಾದರೂ ಅಭ್ಯಾಸ ಆಗಿದೆ ಅವಳಿಗೆ. ಸಂಜೆ ಐದು ಮೂವತ್ತರ ವೇಳೆಗೆ ಅವಳ ಫೋನ್ ಇನ್ನಿಲ್ಲದಂತೆ ಬಡಿದುಕೊಂಡಿತ್ತು. ಗರ್ವಿಷ್ಠ ಎಂಬ ಹೆಸರು ನೋಡಿಯೇ ಫೋನ್ ಕರೆ ತುಂಡರಿಸಿದಳು. ಆದರೆ ನಾಲ್ಕಾರು ಬಾರಿ ಬಂದಾಗ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡಳು. ಹಲೋ, ಎಷ್ಟು ಸಲನ್ರಿ ಫೋನ್ ಮಾಡೋದು? ಈ ಫೋನ್ ಓನರ್ಗೆ ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀವಿ, ಬೇಗ ಬನ್ನಿ ಎಂದು ಅತ್ತಲಿಂದ ಅಪರಿಚಿತ ಧ್ವನಿ ಕೇಳಿದ್ದೆ ಶಾಕ್ ಆಗಿ ನಿಂತವಳು ನಿಮಿಷಗಳಲ್ಲಿ ತನ್ನ ತಾನ ಸಂಭಾಳಿಸಿಕೊಂಡು, ಯಾವ ಹಾಸ್ಪಿಟಲ್ ಸರ್, ಹೇಗಿದ್ದಾರೆ, ನಾನೀಗಲೇ ಬರ್ತೀನಿ ಎಂದು ಅಳುತ್ತಲೇ ನುಡಿದು ತನ್ನ ಬಳಿ ಇದ್ದ ಬಂದ ಹಣವನ್ನೆಲ್ಲ ಜೋಡಿಸಿಕೊಂಡು ಓಡಿದಳು. ಅಮ್ಮ ಈಗ ಬರ್ತೀನಿ ಎಂದು ಓಡಿದಳು ಅವರೇನೋ ಕೇಳುವ ಮುನ್ನ. ಸಿಕ್ಕ ಆಟೋಕ್ಕೆ ಕೈ ಅಡ್ಡ ಇಟ್ಟು ಓಡಿದಳು ಅವರು ಹೇಳಿದ ಆಸ್ಪತ್ರೆಗೆ. ಆಟೋವಿಳಿದು ಓಡಿ ಬಂದು ರಿಸೆಪ್ಷನ್ನಲ್ಲಿ ವಿಚಾರಿಸಿ ಅವನಿದ್ದ ವಾರ್ಡ್ಗೆ ಕಡೆಗೆ ವೇಗವಾಗಿ ಬಂದವಳು ವಾರ್ಡ್ನಲ್ಲಿ ತಲೆಗೆ ಕಾಲಿಗೆ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ್ದ ವಸಿಷ್ಠನ ನೋಡಿದ್ದೆ ಕಣ್ಣೀರು ಹಾಕುತ್ತಾ ಮೆಲ್ಲ ಹೆಜ್ಜೆ ಇಟ್ಟು ಅವನ ಬಳಿ ನಡೆದಳು. ಸರ್ ಎಂದು ಮೆಲ್ಲಗೆ ಕರೆದಾಗ ಅವಳತ್ತ ನೋಡಿದವನ ಕತ್ತು ನೋಯುತ್ತಿತ್ತು. ತುಂಬ ನೋವಾಗ್ತಿದೆನಾ, ಏನು ಮಾಡ್ಕೊಂಡ್ರಿ ಎಂದು ಅವನ ಬಳಿ ಬಂದು ಅವನ ಕೈ ಮೇಲೆ ಕೈ ಇಟ್ಟಾಗ, ಏನಾಗಿಲ್ಲ, ನಾನು ಕರೆಕ್ಟಾಗೇ ಬರ್ತಿದ್ದೆ, ಅವನ್ಯಾರೋ ಬೇಕಂತಲೇ ಗುದ್ದಿದ, ನನ್ನ ಕೈಲಿ ಸಿಗಲಿ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಎಂದವನ ಕೋಪ ನೋಡಿ, ಮೊದಲು ಹುಷಾರಾಗಿ ಆಮೇಲೆ ಗದರುವಂತ್ರಿ ಎಂದು ನವಿರಾಗಿ ಗದರಿಯೇ, ಎಲ್ಲೆಲ್ಲಿ ಪೆಟ್ಟಾಗಿದೆ ಎಂದು ಹಣೆ ಕೈ ಕಾಲು ಮುಟ್ಟಿದವಳ ನೋಡಿ ನಕ್ಕವ, ನನಗೆ ನೋವಾದರೆ ನೀನ್ಯಾಕೆ ಅಳ್ತಿದೀಯಾ ಹೆಂಡ್ತಿ ಎಂದ ಅವಳನ್ನೇ ದಿಟ್ಟಿಸಿ. ಅವಳೇನೂ ಉತ್ತರ ನೀಡಲಿಲ್ಲ. ಹೇಳು ಹೆಂಡ್ತಿ, ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಓಡಿ ಬಂದಿದೀಯಾ ಯಾಕೆ ಎಂದ ಮತ್ತೊಮ್ಮೆ. ಯಾಕೆ ಅಂದರೆ ನಿಮ್ಮ ಅನ್ನದ ಋಣ ನನ್ನ ಮೇಲಿದೆ, ಈಗ ಸುಮ್ಮನೆ ಮಲಗಿ, ನಾನು ಡಾಕ್ಟರ್ ಬಳಿ ಮಾತಾಡ್ಕೊಂಡು ಬರ್ತೀನಿ ಎಂದು ಅವನಿಂದ ತಪ್ಪಿಸಿಕೊಂಡು ಬಂದವಳು ಕಣ್ಣೀರು ಒರೆಸಿಕೊಂಡದು ಅವನ ಕಣ್ಣಿಗೆ ಬೀಳದೇ ಇರಲಿಲ್ಲ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಕಮೆಂಟ್, ಪ್ರೀತಿ, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.